ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಮ್ಮುಗೆ ಗೆಲುವು, ಆರಾಧನೆಗೆ ಸೋಲು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಡಿ ಎನ್ ಎ ಟೆಸ್ಟ್ ಏನಾಯಿತು? ರೇಷ್ಮಾ ಇಷ್ಟು ಧೈರ್ಯವಾಗಿ ಡಿ ಎನ್ ಎ ಟೆಸ್ಟ್ಗೆ ಸಿಗ್ನೇಚರ್ ಹಾಕಿದ್ದು ಯಾಕೆ? ಇಲ್ಲಿ ಆರಾಧನಾ ಮನೆಯಿಂದ ಗೇಟ್ ಪಾಸ್ ತಗೊಳ್ಳೋ ಪರಿಸ್ಥಿತಿ ಬಂದೇ ಬಿಡ್ತಾ? ಆರಾಧನಾ ಸುಶಾಂತ್ ನಡುವೆ ಒಂದು ಭಾರಿ ಬಿರುಕು ಉಂಟಾಗೆ ಹೋಯ್ತಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಅಂತೂ ಫುಲ್ ಖುಷಿಯಾಗಿದ್ದಾಳೆ, because ಇಲ್ಲಿ ರೇಷ್ಮಾ ತುಂಬ ಮೆರೀತಾ ಇದ್ಲು. ಈಗ ಆರಾಧನಾ ಕೊಟ್ಟಿರೋ ಏಟ್ಗೆ ಅಮ್ಮು ತರ ಇಲ್ಲಿ ರೇಷ್ಮಾ ಥರ ಥರ ಅಂತ ನಡ್ಗೋಗಿದ್ದಾಳೆ. ನನಗೆ ಎಷ್ಟೆಲ್ಲ ಎದುರು ಮಾತಾಡಿದ್ಲು, ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ಈಗ ನನ್ನ ಹತ್ರನೇ ಅವಳು ಓಡ್ ಬರಬೇಕು ರೇಷ್ಮಾ ಅಂತ ಇಲ್ಲಿ ಅಮ್ಮು ಖುಷಿಯಾಗಿದ್ದಾಳೆ. ಆದರೂ ಕೂಡ ಎಲ್ಲಿಂದ ಈ ಆರಾಧನಾಗೆ ಇಷ್ಟು ತಲೆ ಓಡ್ತು ಅನ್ನೋದು ಮಾವ ಮತ್ತೆ ಅಮ್ಮುಗೆ ಫುಲ್ ಆಶ್ಚರ್ಯ ಆಗ್ಬಿಟ್ಟಿದೆ. ಜೊತೆಗೆ ಆ ಕಡೆ ರೇಷ್ಮಾ ಕೂಡ ಏನಪ್ಪ ಮಾಡೋದು, ಸಿಗ್ನೇಚರ್ ಮಾಡಿದ್ರು ಕಷ್ಟ, ಮಾಡದೆ ಇದ್ರೂ ಕಷ್ಟ, ಮಾಡಿದ್ರೂ ಸಿಕ್ಕಾಕೋತೀನಿ, ಮಾಡದೆ ಇದ್ರೂ ಸಿಕ್ಕಾಕೋತೀನಿ, ಏನು ಮಾಡೋದು ಅಂತ ತೋಚ್ದೆ ಹಾಗೆ ಪೇಚಾಡ್ತಾ ಇದ್ರೆ, ಈ ಕಡೆ ನಂದು ಸಿಗ್ನೇಚರ್ ಮಾಡಿಬಿಡು ಅಂದರೆ ತಲೆ ಕೆಟ್ಟಿದ್ಯಾ, ಸಿಗ್ನೇಚರ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಹಾಗಂತ ಮಾಡದೆ ಕೂಡ ಇರೋಕ್ಕಾಗೋದಿಲ್ಲ, ಏನು ಮಾಡೋದು ಅಂತಿದ್ರೆ ಖಂಡಿತ ಮಾಡಿಬಿಡು, ಡಾಕ್ಟರ್ ಹತ್ರ ದುಡ್ಡು ಕೊಟ್ಟು ನಮ್ಗೆ ಹೇಗೆ ಬೇಕು ಹಾಗೆ ರಿಪೋರ್ಟ್ನ ಬರ್ಸ್ಕೊಂಡ್ರೆ ಆಯಿತು ಅಂತ ಹೇಳ್ತಿದ್ದಾರೆ. ಅದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ದೆ. ಡಾಕ್ಟರ್ಗೆ ರಿಪೋರ್ಟ್ ಕೊಟ್ಟು ನಮಗೆ ಬೇಕಾದಾಗೆ ಬರೆಸ್ಕೋಬೇಕು ಅಂದರೆ ಚೆನ್ನಾಗಿ ದುಡ್ಡು ಖರ್ಚು ಮಾಡಬೇಕು. ಅಷ್ಟು ದುಡ್ಡು ನಮ್ಮ ಹತ್ರ ಇದೆಯಾ ಹೇಳು ಅಂತ ಕೇಳ್ತಿದ್ದಾಳೆ ಈ ಕಡೆ ರೇಷ್ಮಾ. ಅಮ್ಮು ಸಹಾಯ ತಗೊಳ್ಳೋಣ, ಖಂಡಿತ ಅಮ್ಮು ಸಹಾಯ ಮಾಡೇ ಮಾಡ್ತಾಳೆ ಅಂತ ಇಲ್ಲಿ ಹೇಳ್ತಾ ಇದ್ರೆ, ನಂದು ಖಂಡಿತ ಅಮ್ಮು ಅಕ್ಕ ಸಹಾಯ ಮಾಡಿದ್ರೆ ಎಲ್ಲ ಕೂಡ ಸುಲಭವಾಗಿ ಆಗುತ್ತೆ, ಆದರೆ ಖಂಡಿತ ಅಮ್ಮು ಅಕ್ಕ ಸಹಾಯ ಮಾಡೋದಿಲ್ಲ, ಯಾಕಂದರೆ ನಾನು ಅವಳಿಗೆ ವಿರುದ್ಧವಾಗಿ ನಿಂತು ಮಾತಾಡಿದ್ರಿಂದ ಖಂಡಿತ ಅವಳು ಕೆಂಡ ಕಾರ್ತಿರ್ತಾಳೆ. ಈಗ ಖಂಡಿತ ಅವಳು ಸಾಧಿಸ್ತಾಳೆ. ಖಂಡಿತ ನನಗೆ ಇಷ್ಟೆಲ್ಲ ಟೆನ್ಷನ್ ಇದೆ ಅಂತ ಗೊತ್ತಿದ್ರು ಅವಳು ನನ್ನ ಹತ್ರ ಬಂದು ಮಾತಾಡಲಿಲ್ಲ ಅಂದಾಗಲೇ ತಿಳ್ಕೊಬೇಕು, ಖಂಡಿತ ಅಮ್ಮು ಅಕ್ಕ ಸಹಾಯ ಮಾಡ್ತಾಳೆ ಅಂತ ನಂಗೆ ಅನ್ನಿಸ್ತಿಲ್ಲ ಅಂದಾಗ ಕೇಳೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ರೇಷ್ಮಾ ಬಳಿ ಸಂಜೆ ತನಕ ಟೈಮ್ ಕೊಡ್ತೀನಿ, ಈ ಒಂದು ಪೇಪರ್ಗೆ ಸಿಗ್ನೇಚರ್ ಹಾಕು, ನಂಗೆ ಅರ್ಥ ಆಗತ್ತೆ ನಿನ್ನ ಪರಿಸ್ಥಿತಿ ಏನು ಅಂತ, ಬಟ್ ನನಗೇನು ಮಾಡೋಕ್ಕಾಗಲ್ಲ, ನನಗೆ ಈ D N A test report ಬೇಕೇ ಬೇಕು ಅಂತ. ಆದರೆ ಇಲ್ಲಿ ಸಾವಿತ್ರಿ ಅವರಂತೂ ಕೆಂಡ ಕಾರ್ತಿದ್ದಾರೆ. ಇಲ್ಲಿ ರೇಷ್ಮಾ ಯಾವಾಗ ಸಿಗ್ನೇಚರ್ ಹಾಕೋಕೆ ಹಿಂದೆ ಮುಂದೆ ನೋಡಿದ್ಲು, ಯಾಕೆ ಸಿಗ್ನೇಚರ್ ಹಾಕೋಕೆ ಹಿಂದೆ ಮುಂದೆ ನೋಡ್ತಿದ್ಯಾ ಅಂದರೆ ಡ್ರಾಮಾ ಮಾಡ್ತಿದ್ದಾಳೆ, ಯಾವ ಹೆಣ್ಗೂ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು, ಅಂತ ಹೇಳ್ತಿದ್ದಾಳೆ. ನಾನು ಬದುಕಲೇಬಾರ್ದಿತ್ತು ಅಂದಾಗ ಏನು ಮಾತಾಡ್ತಿದ್ಯಾ, ಮೊದಲೇ ಗೊತ್ತಿರ್ಬೇಕಿತ್ತಲ್ವಾ ಇಂಥ ತಪ್ಪು ಮಾಡೋಕ್ಕೂ ಮುನ್ನ ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ಏನು ಆಂಟಿ ಇದೆಲ್ಲ ನಂದು ಒಬ್ಳದೇ ತಪ್ಪು ಅನ್ನೋ ಹಾಗೆ ಆಡ್ತಿದ್ರಲ್ಲ, ನಾನೇನು ಮಾಡಲಿ, ನಿಮಗೊಂದು ಕೂಡ ಅಷ್ಟೇ ಪಾಲ್ದಾರಿಕೆ ಇದೆ ಅಲ್ವಾ, ಬರೀ ನನ್ನನ್ನೇ ಬ್ಲೇಮ್ ಮಾಡ್ತಿದ್ರಲ್ಲ, ಯಾವ ಹೆಣ್ಣಾರು ಮದುವೆ ಆಗಿರೋ ಹುಡುಗನ ಜೊತೆ ಸಂಬಂಧ ಇಟ್ಕೊಳ್ಳೋಕೆ ಇಷ್ಟಪಡ್ತಾಳ, ನಾನು ಆ ಸಮಯದಲ್ಲಿ ಏನೂ ಕೂಡ ಮಾಡೋಕ್ಕಾಗಿಲ್ಲ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಸಾವಿತ್ರಿ ಅವರು ಕಿರ್ಚಾಡ್ತಾ ಇದ್ರೆ ಇಲ್ಲಿ ಆರಾಧನಾನೇ ಸುಮ್ಮನಿರಿಸಿ ಆ ಒಂದು ಟೈಮ್ನ ಕೊಟ್ಟು ಪೇಪರ್ಗೆ ಸಿಗ್ನೇಚರ್ ಹಾಕು ಅಂತ ಹೇಳಿ ಹೋದ್ರೆ ಇಲ್ಲಿ ಆರಾಧನಾನ ತರಾಟೆಗೆ ತಗೊಂಡಿದ್ದಾರೆ ಸಾವಿತ್ರಿ ಅವರು. ಏನದು, ಯಾಕೆ ರೀತಿ ಆಡ್ತಿದ್ಯಾ, ಇಷ್ಟೊಂದು ಒಳ್ಳೆತನ ಒಳ್ಳೇದಲ್ಲ ಆರಾಧನಾ ಅಂತ ಹೇಳ್ತಿದ್ದಾರೆ. ಏನತ್ತೆ, ಯಾಕೆ ಪ್ರೆಗ್ನೆಂಟ್ ಅಲ್ವಾ, ನಮ್ಮಿಂದ ಮಗುಗೆ ತೊಂದರೆ ಆಗೋದು ಏನು ಚೆನ್ನಾಗಿರತ್ತೆ ಅಂತ. ಆದರೂ ಕೂಡ ಇಷ್ಟು ಒಳ್ಳೆತನ ಖಂಡಿತ ನಿನಗೇನೆ ಮಿತ್ತನ್ನ ತಂದು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಖಂಡಿತ ಅವಳು ರೇಷ್ಮಾ ಸಿಗ್ನೇಚರ್ ಹಾಕೋಕೆ ಇನ್ನು ಮುಂದೆ ನೋಡ್ತಿದ್ದಾಗಲೇ ತಿಳ್ಕೊ, ಖಂಡಿತ ಸುಶಾಂತ್ ಇದಕ್ಕೆ ಕಾರಣ ಅಲ್ಲ ಅಂದಾಗ ಎಲ್ಲವೂ ಕೂಡ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ ಅಂತೂ ಖಂಡಿತ ರೇಷ್ಮಾ ಸಿಗ್ನೇಚರ್ ಹಾಕೋದಿಲ್ಲ, ಯಾಕಂದ್ರೆ ಅವಳು ಗೊತ್ತು ಈ ಮಗುಗ್ ತಂದೆ ನಾನಲ್ಲ ಅಂತ, ಸಿಕ್ಕಾಕೋತೀನಿ ಅಂತ ಗೊತ್ತಿರೋದ್ರಿಂದ ಅವಳು ಗಂಟು ಮೂಟೆ ಕಟ್ಕೊಂಡು ಹೋಗ್ಬಿಡ್ತಾಳೆ. ಫೈನಲಿ ಇಲ್ಲಿ ನನಗೆ ಬಂದಿದ್ದಂಥ ಪ್ರಾಬ್ಲಮ್ಮು ಹೊಟ್ಟೋಗ್ಬಿಡುತ್ತೆ ಅಂತ ಸುಶಾಂತ್ ಫುಲ್ ಹ್ಯಾಪಿ ಆಗಿದ್ರೆ, ಆ ಕಡೆ ಅಮ್ಮು ಹತ್ರ ರೇಷ್ಮಾ ಮತ್ತು ನಂದು ಬಂದಿದ್ದೆ, ಅಕ್ಕ ನೀನೇ ನನಗೆ ಹೆಲ್ಪ್ ಮಾಡಬೇಕು ಅಂತಿದ್ರೆ ನಾನೇನು ಮಾಡಲಿ, ಖಂಡಿತ ಆರಾಧನಾ ನನ್ನ ಮಾತನ್ನು ಕೇಳ್ತಾಳ, ನಾನೇನಾದರೂ ಬೇಡ ಅಂತ ಹೇಳಿದ್ರೆ ಅಮ್ಮನೇ ಇದನ್ನೆಲ್ಲ ಮಾಡಿಸ್ತಿರೋದು, ಖಂಡಿತ ಅಮ್ಮಂಗೆ ಡೌಟ್ ಬಂದ್ಬಿಡುತ್ತೆ, I am dropping it, ನೀನು ಮಾಡೋಕ್ಕಾಗಲ್ಲ ಅಂತ ಅಮ್ಮು ಹೇಳ್ತಿದ್ರೆ, ಹೌದಾ ಅಮ್ಮು ಅಕ್ಕ, ನೀವು ನಾವೆಲ್ಲ ಒಂದೇ ಟೀಮ್ ಅಂತಿದ್ರೆ ಇಷ್ಟೇನಾ ಅಂತ ಕೇಳ್ತಿದ್ರೆ ನಾನೇನು ಮಾಡಲಿ, I am helpless ಇದರಲ್ಲಿ ಅಂತ ಹೇಳ್ತಿದ್ದಾಗಲೇ, ಹೌದಾ ಹಾಗಿದ್ರೆ ಸರಿ ಆಯಿತು ಬಿಡಿ, ನನಗೂ ಗೊತ್ತಿದೆ ಏನು ಮಾಡಬೇಕು ಅಂತ, ಏನು ಮಾಡಬೇಕು ಅದನ್ನು ಮಾಡೇ ಹೋಗ್ತೀನಿ ನಾನು ಇಲ್ಲಿಂದ ಹೋಗ್ಬೇಕಿದ್ರೆ, ನೀವು ನನಗೆ ಹೆಲ್ಪ್ ಮಾಡದೇ ಇದ್ರೆ ಅಂತ ರೇಷ್ಮಾ ಹೇಳ್ತಿದ್ದಾಗೆ ಅಮ್ಮಗೆ ಶಾಕ್ ಆಗಿದೆ. ಬಟ್ ಅದ್ರ ನಡುವೆ ಸುಶಾಂತ್ ಎಂಟ್ರಿ ಕೊಡ್ತಾನೆ. ಸುಶಾಂತ್ ಕೇಳಿಸ್ಕೊಂಡ ಅಂತ ಎಲ್ಲರೂ ಶಾಕ್ ಆದರೆ ಸುಶಾಂತ ಏನಿದು ಇಲ್ಲಿಗೆ ಯಾಕೆ ಬಂದಿದ್ಯಾ, ಯಾಕೆ ನಡ್ಕ ಶುರು ಆಗಿದ್ಯಾ, ಗಂಟು ಬುಟ್ಟೆ ಕಟ್ಕೊಂಡು ಹೋಗ್ತಾ ಇರು, ಯಾಕೆ ಸಿಗ್ನೇಚರ್ ಹಾಕೋಕೆ ಆಗ್ತಾ ಇಲ್ವಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನಿನ್ಗೆ ಹಾಕೋಕೆ ಧೈರ್ಯನೂ ಕೂಡ ಇಲ್ಲ ಅಂತ. ಏನಮ್ಮ ಅಕ್ಕ ಏನು ಮಾಡೋಕೆ ಬಂದಿದ್ದಾಳೆ ಇವಳು ಅಂದಾಗ ನಾನು ಕೂಡ ಅದನ್ನೇ ಹೇಳ್ತಿದ್ದೆ ಸುಶಾಂತ್ ಇವಳ ಹತ್ರ, ಯಾಕಿಂತ ಸುಳ್ಳನ್ನ ಹೇಳಿ ತಲೆ ತಗ್ಸುವ ಹಾಗೆ ಮಾಡಿಕೊಂಡೆ, ನನ್ನ ನಾತಿ ತುಂಬ ಒಳ್ಳೆ ಕೆಲಸ ಮಾಡ್ತಾಳೆ ಈ ಡಿ ಎನ್ ಎ ಟೆಸ್ಟ್ ರಿಪೋರ್ಟ್ನ ತರೋದಕ್ಕೆ ಹೇಳಿ ಅಂತ ಹೇಳ್ತಿದ್ದೆ ಅಂತ ಹೇಳಿ ಇಲ್ಲಿ ರೇಷ್ಮಾನ ತರಾಟೆಗೆ ತಗೋತಾಳೆ ಅಮ್ಮು. ಜೊತೆಗೆ ಈ ಕಡೆ ರೇಷ್ಮಾ ಏನೂ ಮಾತಾಡದೆ ಇರೋ ಪರಿಸ್ಥಿತಿಲಿದ್ದಾಳೆ. ಈ ಕಡೆ ಸುಶಾಂತ್ ಅಂತೂ ಗಂಟು ಮುಟ್ಟೆ ರೆಡಿ ಮಾಡ್ಕೊ ಅಂತ ಹೇಳಿ ಹೋಗ್ಬಿಡ್ತಾನೆ. ನಂತರ ಇಲ್ಲಿ ಗಣಪತಿ ಅಂಕಲ್ ಅಂತೂ ಸಿಕ್ಕಿದ್ದೆ ಚಾನ್ಸ್ ಅಂತ ಅಮ್ಮು ನೀನು ಚೆನ್ನಾಗಿ ಉಪಯೋಗಿಸ್ಕೊಂಡೆ, ರೇಷ್ಮಾನ ಚೆನ್ನಾಗಿ ರುಬ್ಬ ಹಾಕ್ಬಿಟ್ಟೆ ಅಂತ ಇಲ್ಲಿ ಮಾವ ಅನ್ಕೋತಾ ಇದ್ರೆ ಆ ಕಡೆ ಆರಾಧನಾ ಏನಾಗುತ್ತೋ ಏನು ಅಂತ ಅನ್ಕೊಂಡು ತನ್ನ ಗಂಡನ ಜೊತೆ ಕಳೆದಿರೋ ಎಲ್ಲ ಕ್ಷಣಗಳನ್ನ ನೆನಪು ಮಾಡ್ಕೊಂಡಿದ್ದೆ. ಅಮ್ಮ ಕಾಲ್ ಮಾಡಿದಾಗ ಕೂಡ ಇಲ್ಲಿ ಎಲ್ಲ ಕೂಡ ಗೊತ್ತಾಗತ್ತಮ್ಮ ಅಂತ ಹೇಳೋದಕ್ಕೆ, ಏನು ಆ ಟೆಸ್ಟ್ ರಿಪೋರ್ಟ್ ಬಂದ ತಕ್ಷಣ ಏನಾದರೂ ಬಂದರೆ ನಾನು ನನ್ನ ಗಂಡನ್ನ ಬಿಟ್ಕೊಡ್ತೀನಿ ಅಂತ ಯಾಕೆ ಹೇಳಿದೆ ಅಂದಾಗ, ಇನ್ನೇನಮ್ಮ ಉಳಿದಿದೆ, ನಮ್ಮಿಬ್ಬರ ನಡುವೆ ಯಾವುದೇ ಸಂಬಂಧ ಉಳಿದಿರುವುದಿಲ್ಲ, ಆಗ ನನಗಿರುವುದು ನಿನ್ನ ಮಡ್ಲು ಅಷ್ಟೇ, ನಾನು ನಿಮ್ಮ ಮನೆಗೆ ಬರೋಕೆ ಅವಕಾಶ ಕೊಡ್ತೀಯಾ ಅಲ್ವಾ ಅಂದಾಗ, ಖಂಡಿತ ಮಗಳೇ, ಯಾಕೆ ಆ ರೀತಿ ಹೇಳ್ತೀಯಾ ಅಂತಾರೆ. ಅಯ್ಯೋ ಅಮ್ಮ ನೀನೇನೋ ಕೊಡ್ತೀಯಾ, ಆದರೆ ಮಹೇಶ್ ಸರ್ ಹತ್ರ ಬಂದು ನಾನು ಹೇಗಮ್ಮ ಇಲ್ಲಿ, ಆದರೆ ಎಲ್ಲೋ ಎಲ್ಲಿ ಏನೂ ಕೂಡ ನಂಗೆ ದಾರಿನೇ ಕಾಣಿಸ್ತಿಲ್ಲ ಅಂತ ಮನಸ್ಸಲ್ಲಿ ಆರಾಧನಾ ನೊಂದ್ಕೋತಿದ್ದಾಳೆ. ನಂತರ ತನ್ನ ಗಂಡನ ಜೊತೆ ಕಳೆದಿರೋ ಕ್ಷಣಗಳನ್ನ ನೆನಪು ಮಾಡ್ತಾ ಕೂತ್ಕೊಂಡಿದ್ರೆ ಅಲ್ಲಿಗೆ ಸುಶಾಂತ್ ಬಂದು ಮಸಾಲೆ ಟೀ ಕೊಡೋಕೆ ಬಂದರೆ, ನಿಮ್ಗಿಷ್ಟ ಅಂತ ಗೊತ್ತು, ಚುಮು ಚುಮು ಚಳಿಯಲ್ಲಿ ಈ ರೀತಿ ಮಸಾಲೆ ಟೀ ಕುಡಿಯೋದಕ್ಕೆ ಅಂದಾಗ, ಆದರೆ ಇಷ್ಟ ಕಷ್ಟಗಳೆಲ್ಲ ಬದಲಾಗ್ತಾ ಹೋಗ್ಬೋದಲ್ವಾ ಇನ್ ಫ್ಯೂಚರ್, ನಾಳೆಯಿಂದ ಎಷ್ಟು ಇಷ್ಟ ಕಷ್ಟಗಳು ಬದಲಾಗುತ್ತೋ ಅಂತ ಸೂಕ್ಷ್ಮವಾಗಿ ನನಗೆ ನೀವಂದರೆ ಇಷ್ಟ, ಅದು ಕೂಡ ಬದಲಾಗ್ಬೋದು ಅನ್ನೋದನ್ನ ತಿಳಿಸ್ತಾ ಇದ್ರೆ, ಈ ಕಡೆ ಸುಶಾಂತ್ ಮಾತ್ರ ಖಂಡಿತ ಆ ರೀತಿ ಆಗೋದಿಲ್ಲ, ನಿಮ್ಮ ನಮ್ಮ ಸಂಬಂಧ ಚೆನ್ನಾಗಿರುತ್ತೆ, ಯಾಕಂದರೆ ರೇಷ್ಮಾನ ನೋಡಿದ್ರೆ ಹೆದರ್ಕೊಂಡು ಅಲ್ಲೇ ತಿಳ್ಕೊಳ್ಳಿ, ನಾನು ಕೂಡ ಅಂದ್ಕೊಂಡಿದ್ದೆ, ಬಟ್ ಅವಳು ಯಾವಾಗ ಐವತ್ತು ಲಕ್ಷ ಕೇಳಿದ್ಲೋ ಆಗಲೇ ಗೊತ್ತಾಯಿತು ಅವಳು ನಾಟಕ ಮಾಡ್ತಿದ್ದಾಳೆ ಅಂತ. ನಾನು ಎಷ್ಟು ಧೈರ್ಯವಾಗಿ ಸಿಗ್ನೇಚರ್ ಹಾಕ್ತೆ, ಆದರೆ ರೇಷ್ಮಾ ಹಾಕಲ್ಲ ಅಂತ ಕೇಳ್ತಿದ್ದಾನೆ. ಅಷ್ಟರಲ್ಲಿ ರೇಷ್ಮಾ ಬಂದಿದ್ದೆ, ತಗೋ ಆರಾಧನಾ ಸಿಗ್ನೇಚರ್ ಹಾಕಿದ್ದೀನಿ ಅಂದ ತಕ್ಷಣ ಇಲ್ಲಿ ಸುಶಾಂತ್ ಹೇಗಾಗ್ತೇನೆ ನೀನು ಸಿಗ್ನೇಚರ್ನ ಯಾವ ನಂಬಿಕೆ ಮೇಲೆ ಹಾಕ್ತೆ ಅಂದಾಗ, ನನ್ನ ಮಗು ನಿನಗೆ ನೀನೇ ಅಪ್ಪ ಅನ್ನೋ ಧೈರ್ಯದ ಮೇಲೆ ಹಾಕ್ತೆ ಅಂತ ಹೇಳ್ತಿದ್ರೆ, ಇಲ್ಲ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಿದ್ದಾನೆ ಸುಶಾಂತ್. ನಾಳೆ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗೆ ಆರಾಧನಾ ತುಂಬ ಕೋಪ ಮಾಡಿಕೊಂಡು ತುಂಬ ಬೇಜಾರಲ್ಲಿ ಹೋಗ್ಬಿಡ್ತಾಳೆ. ನಂತರ ಸುಶಾಂತ್ ಕೂಡ ಆರಾಧನಾ ಅವರೇ ಅಂತ ಹೋಗ್ತಿದ್ರೆ, ಈ ಕಡೆ ನಿನಗೆ ಇನ್ನೂ ಆರಾಧನಾ ನಿನ್ನ ಲೈಫಲ್ಲಿ ಇರುವುದಿಲ್ಲ, ಎಲ್ಲ ನಾನೇ ಅಂದರೆ ಸುಶಾಂತ್ ನನ್ನ ಬದುಕಲ್ಲಿ ಆರಾಧನಾ ಅವ್ರಿಗೆ ಮಾತ್ರ ಜಾಗ ಅಂತ ಹೇಳ್ತಾನೆ. Finally D N A test report ಬಂದಿದೆ. ಡಿ ಎನ್ ಎ ಟೆಸ್ಟ್ ರಿಪೋರ್ಟಲ್ಲಿ ಇಲ್ಲಿ ರೇಷ್ಮಾ ಸುಶಾಂತ್ ಮಗುವಿನ ಅಮ್ಮ ಆಗ್ತಿದ್ದಾಳೆ ಅನ್ನೋ ಸತ್ಯ ಕ್ಲಿಯರ್ ಆಗಿ ಬರ್ತದೆ. ಆದರೆ ಇದು ನಿಜವಾಗ್ಲೂ ಸತ್ಯನ ಸುಳ್ಳಿನ ಸತ್ಯಕ್ಕೆ ದುಡ್ಡನ್ನು ಕೊಟ್ಟು ಸುಳ್ಳನ್ನ ಸತ್ಯ ಮಾಡಿಸಿದಾಳೆ ಅಮ್ಮು. ಫೈನಲಿ ಇಲ್ಲಿ ಆರಾಧನಾ ನಂಬಿ ಸುಶಾಂತಿಂದ ದೂರವಾಗಿ ಮನೆಯಿಂದ ಹೊರಗೆ ಹೋಗ್ ಇದನ್ನ ನಂಬೋಕೆ ಸುಶಾಂತ್ ಕೈಲೂ ಆಗ್ತಿಲ್ಲ, ಸಾವಿತ್ರಿ ಅವ್ರ ಕೈಲೂ ಆಗ್ತಿಲ್ಲ. ಆದರೆ ಆರಾಧನಾನ ಮನೆ ಬಿಟ್ಟು ಹೋಗ್ತಿರೋದನ್ನ ನಿಲ್ಸೋಕ್ಕೂ ಕೂಡ ಅವರಿಂದ ಆಗ್ತಾ ಇಲ್ಲ. ಈ ಕಡೆ ಅಮ್ಮು ಅಂತೂ ಫುಲ್ ಖುಷಿಯಾಗಿದ್ದಾಳೆ, because ಅದ್ರ ಹಿಂದೆ ಇರೋದೇ ಅಮ್ಮುವಿನ ಕೈವಾಡವಾಗಿದೆ. ಇಲ್ಲಿ ತನ್ನ ತಮ್ಮನ ಹೆಂಡತಿನ ತಮ್ಮನ್ನ ದೂರ ಮಾಡೋದಕ್ಕೋಸ್ಕರ ಇಲ್ಲಿ ಡಾಕ್ಟರ್ಗೆ ದುಡ್ಡು ಕೊಟ್ಟು ಇಂಥ ರಿಪೋರ್ಟ್ನ ತೆಗೆದುಕೊಂಡಿದ್ದಾಳೆ ಅಮ್ಮು. ಹಾಗಿದ್ರೆ ಇಲ್ಲಿ ಆರಾಧನಾ ಸುಶಾಂತ್ ಇಬ್ರು ಕೂಡ ದೂರ ಆಗ್ತಿದ್ದಾರೆ. ಹಾಗಿದ್ರೆ ಮತ್ತಿನ್ನೇನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.